ಬೋಲೋ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಬೋಲೋ ಪಾಂಡುರಂಗ ಭಗವಾನ್ ಕಿ ಜೈ. ಇಂದು ನಾನು ಶ್ರೀ ಶಿರಡಿ ಸಾಯಿನಾಥನ ಬಗ್ಗೆ ಮಾತಾಡುತ್ತೇನೆ. ಶಿರಡಿ ಸಾಯಿನಾಥ ಅಂದರೆ ನಮ್ಮ ಶಿರಡಿ ವಾಸಿ, ನಮ್ಮ ಸಾಯಿ. ಸಾಯಿ ಎಂದರೆ ತಾಯಿ, ಹೆತ್ತ ತಾಯಿಯೇ ನಮ್ಮ ಶಿರಡಿ ಸಾಯಿನಾಥ. ಸಾಯಿನಾಥ ಶಿರಡಿಯಲ್ಲಿ ಮಾತ್ರ ಅಲ್ಲ, ನಮ್ಮ ಮನೆಗಳಲ್ಲೂ ನಮ್ಮ ಗೃಹಗಳಲ್ಲೂ ವಾಸವಾಗಿರುತ್ತಾನೆ. ಆ ತಂದೆ ನಮಗೆಂದೆಂದಿಗೂ ಕೈ ಬಿಡಲಾರ. ಶಿರಡಿ ವಾಸಿ ಎಂದರೆ ಅವನು ನಮಗಾಗಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನಾಗಿ ನಮ್ಮನ್ನು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲು, ನಮಗೆ ಸಹಾಯ ಮಾಡಲು ಶಿರಡಿಯಲ್ಲಿ ನೆಲೆಸಿರುವಂಥ ತಂದೆ ಅವನೇ ಶ್ರೀ ಸಾಯಿನಾಥ. ಬೋಲೋ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಎಲ್ಲಿ ಹೋದರೂ ತಾವು ಶಿರಡಿಗೆ ಹೋಗಬೇಕೆಂದರೆ ಅವನ ಅನುಮತಿ ಇಲ್ಲದೆ ನಾವು ಹೋಗಲಾಗುವುದಿಲ್ಲ. ಹೇಳುವಂತೆ ದರ್ಶನ ನಾವು ಕೇಳುವಂಥ ದರ್ಶನ ಅಲ್ಲ, ಅವನು ನಮಗೆ ದರ್ಶನ ಕೊಡುತ್ತಾನೆ. ನಮಗೆ ದರ್ಶನ ಕೊಡಲು ಇಚ್ಛಿಸಿದರೆ ಮಾತ್ರ ನಾವು ಶಿರಡಿಗೆ ಹೋಗಬಹುದು. ಶಿರಡಿಯಲ್ಲಿ ಪಾದಾರ್ಪಣೆ ಮಾಡಿದಿರಿ ಎಂದರೆ ನೀವು ಮಾಡಿರುವಂಥ ಎಲ್ಲ ಪಾಪಕರ್ಮಗಳ ನಾಶ ಅಂತ ಅಲ್ಲಿ ತಾವು ಪಾದಾರ್ಪಣೆ ಮಾಡಿ ಶಿರಡಿಯನ್ನು ನೋಡಬೇಕು. ಶಿರಡಿ ವಿಶೇಷವಾಗಿರುವಂಥ ಸ್ಥಳ. ತಾವು ಇಲ್ಲಿ ನೋಡಬೇಕಾಗಿರುವಂಥ ವಿಶೇಷದಂದರೆ ದ್ವಾರಕಾಮಾಯಿ. ದ್ವಾರಕಾಮಾಯಿ ಎಂದರೆ ಸ್ವಾಮಿ ನೆಲೆಸಿರುವಂಥ ಸ್ಥಳ. ಈ ಶಿರಡಿನಾಥನ ಬಗ್ಗೆ ನಾವು ಎಷ್ಟು ಹೇಳಿದರೆ ಸಾಲದು. ಅವನು ಎಲ್ಲರೂ ಪ್ರೀತಿಸುವಂಥ ತಂದೆ. ಯಾವ ಜಾತಿಯಾಗಲಿ, ಯಾವ ಪಂಥದವರಾಗಲಿ, ಹೆಣ್ಣಾಗಲಿ ಗಂಡಾಗಲಿ ಮಗುವಾಗಲಿ ಶಿಶುವಾಗಲಿ, ಸಾಯಿ ಎಂದು ಕರೆದರೆ ನಾನು ಬಂದೆ ಎನ್ನುತ್ತಾನೆ. ಒಮ್ಮೆ ಓರ್ವ ಗರ್ಭಿಣಿ ಸ್ತ್ರೀಯು ತುಂಬ ನೋವಿನಲ್ಲಿ ಬಳಲುತ್ತಿದ್ದಳು. ತನ್ನ ಮಗು ಹುಟ್ಟಲು ತುಂಬ ಕಷ್ಟಪಡುತ್ತಿದ್ದಳು, ಮಗುವನ್ನು ಹೆರಲು ತುಂಬ ಕಷ್ಟಪಡುತ್ತಿದ್ದಳು. ಆ ಕಾರಣದಲ್ಲಿ ಶಿರಡಿ ಸಾಯಿನಾಥ ತನ್ನ ಭಕ್ತಾದಿಗಳನ್ನು ಮಂಗಳಾರತಿ ಮಾಡುತ್ತಿದ್ದರು. ಆ ಸೇವೆ ಸ್ವೀಕರಿಸದೆ ಸಾಯಿನಾಥ ಹೇಳುತ್ತಾನೆ, ಅಯ್ಯೋ ನನಗೆ ಇವಾಗ ಮಂಗಳಾರತಿ ಬೇಡ, ನನಗೆ ಹಸಿವಾಗುತ್ತಿಲ್ಲ, ನಾನು ನೋವಿನಿಂದ ಬಳಲುತ್ತಿದ್ದೇನೆ ಎನ್ನುತ್ತಾನೆ. ಅವನು ನೋವಿನಲ್ಲಿ ಬಳಲುತ್ತಿದ್ದರು ಏನು ಎಂದು ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಭಗವಂತನಿಗೆ ನೋವೇ? ಹಾಗಾಗಿ ತುಂಬ ಕಷ್ಟಪಟ್ಟು ಶ್ರಮಿಸುತ್ತಾನೆ. ಮತ್ತು ಅಲ್ಲೇ ಕುಳಿತಿರುವಂಥ ಓರ್ವ ಶೆಟ್ಟಿಯನ್ನು ಕರೆದು, ಇಲ್ಲಿ ಬಾ, ನನಗೆ ಒಂದು ಸಹಾಯ ಮಾಡಬೇಕು ನೀನು ಅನ್ನುತ್ತಾನೆ. ಏನು ಅಂದರೆ, ಪಕ್ಕದಲ್ಲಿರುವ ಪೇಟೆಗೆ ಹೋಗಿಬಿಟ್ಟು ನಾನು ಈ ದೂದಿ, ದೂದಿ ಎಂದರೆ ವಿಭೂತಿ ಎಂದು ಅರ್ಥ, ಆ ವಿಭೂತಿಯನ್ನು ಪ್ರಸಾದವನ್ನು ಅವನ ಕೈಗೆ ಕೊಟ್ಟು, ನೀನು ಇವರ ಮನೆಗೆ ಹೋಗಿ, ಜಮೀನ್ದಾರರ ಮನೆಗೆ ಹೋಗಿ, ಆ ಓರ್ವ ಜಮೀನ್ದಾರರ ಮನೆಗೆ ಹೋಗಿ ನಾನು ಕೊಟ್ಟೆ ಎಂದು ಇದನ್ನು ತಲುಪಿಸಿಬಿಡು ಅಂದು ಹೇಳುತ್ತಾನೆ. ಆ ತಗೊಂಡು ಹೋದ ದೂದಿ, ನಾನು ಹೇಗೆ ಹೋಗುವುದು, ನನಗೆ ಹೇಗೆ ಅಲ್ಲಿ ಹೋಗೋಕ್ಕೆ ಸಾಧ್ಯ ಅಂದಾಗ ಶಿರಡಿ ಸಾಯಿನಾಥರು, ನಿನಗೆ ಒಂದು ಹೊರಗಡೆ ಗಾಡಿ ಕಾಯ್ತಾ ಇದೆ, ಆ ಗಾಡಿಯನ್ನು ತಗೋ, ನಿನಗೆ ಟ್ರೈನಲ್ಲಿ ಒಂದು ಟಿಕೆಟ್ ಪಡೆದಿರುತ್ತೇನೆ, ಆ ಟಿಕೆಟನ್ನು ಖರೀದಿ ಮಾಡಿ ನೀನು ನೇರ ಅಲ್ಲಿ ಹೋಗಿ ಅವರ ಮನೆ ಮುಂದೆ ಅವರು ಗಾಡಿ ಕುಳಿಸಿರುತ್ತಾರೆ, ಆ ಗಾಡಿಯಲ್ಲಿ ತೆರಳಿ ಅಲ್ಲಿ ಪ್ರಸಾದ ಕೊಟ್ಟು ಹಿಂತಿರುಗಿ ಬಾ ಅಂದು ಆದೇಶ ನೀಡುತ್ತಾರೆ.
ಸ್ವಾಮಿಯ ಆಶೀರ್ವಾದದಂತೆ, ಆದೇಶದಂತೆ ಆ ವ್ಯಕ್ತಿಯು ಆ ಜಮೀನ್ದಾರರ ಮನೆಗೆ ಬಂದಾಗ ಜಮೀನ್ದಾರರು ಬಾಗಿಲು ತೆಗೆದು ಆಶ್ಚರ್ಯಚಕಿತರಾಗುತ್ತಾರೆ. ಏನು ಬೇಕಿತ್ತು, ನೀನು ಶಿರಡಿಯಿಂದ ಯಾಕೆ ಇಷ್ಟು ದೂರ ಪ್ರಯಾಣ ಬೆಳೆಸಿ ಬಂದದ್ದು ಅಂದಾಗ, ಇಲ್ಲ, ನೀವು ಇದು ಪ್ರಸಾದ ನಿಮಗೆ ತಲುಪಿಸುವಂತೆ ಶಿರಡಿ ಸಾಯಿನಾಥರ ಆಜ್ಞೆಯಾಗಿತ್ತು, ಹಾಗಾಗಿ ಈ ಶಿರಡಿ ಸಾಯಿನಾಥರ ದೂದಿಯನ್ನು ನಾನು ತಮಗೆ ತಲುಪಿಸಲು ಬಂದಿರುತ್ತೇನೆ ಎಂದು ಹೇಳುತ್ತಾನೆ. ಶಿರಡಿ ಸಾಯಿನಾಥರ ದೂದಿಯನ್ನು ತೆಗೆದುಕೊಂಡು ತನ್ನ ಮಗಳು ನರಳುತ್ತಿರುವ ತನ್ನ ಮಗಳಿಗೆ ಪ್ರಸವ ಸುಲಭವಾಗಿ ಆಗಲು ಆ ದೂದಿಯನ್ನು ಅರ್ಪಿಸಿದ ತಕ್ಷಣ ಸಾಯಿನಾಥ ಎಂದು ಆ ತಾಯಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ನಂತರ ಮಗು ಜನನವಾಗಿದ್ದ ಕೂಡಲೆಯೇ ಶಿರಡಿ ಸಾಯಿನಾಥ ತನ್ನ ಪಕ್ಕದಲ್ಲಿರುವ ಅಕ್ಕನನ್ನು ಕರೆದು, ಅಕ್ಕ, ನನಗೆ ಹಸಿವೆಯಾಗುತ್ತಿದೆ, ಇವಾಗ ನನಗೆ ರೊಟ್ಟಿಯನ್ನು ಕೊಡು ಎಂದು ಕೇಳುತ್ತಾಳೆ. ಆಶ್ಚರ್ಯಚಕಿತಳಾದ ಅಕ್ಕ ರೊಟ್ಟಿ ಕೊಡುತ್ತಾಳೆ. ಅಂದರೆ ನಮ್ಮ ನೋವು, ನಮ್ಮ ನಲಿವು, ನಮಗೆ ಬರುವಂಥ ಎಲ್ಲ ಕಾಯಿಲೆಗಳು, ನಮಗೆ ನರಳಾಟವಿರುವ ಎಲ್ಲ ನರಳಾಟಗಳನ್ನು ಹೋಗಲಾಡಿಸಿ ನಮ್ಮನ್ನು ರಕ್ಷಿಸುತ್ತಾನೆ. ಓರ್ವ ಸ್ತ್ರೀಯ ಗರ್ಭ ನೋವನ್ನು ತಡೆಯಲಾರದೆ ನರಳುತ್ತಿರುವ ಅಂಥ ಸ್ತ್ರೀಯ ಅವಳ ಗರ್ಭ ನೋವು ಬೇನೆಯನ್ನು ಸ್ವಾಮಿ ತೆಗೆದುಕೊಂಡು ಅವಳೂ ತನ್ನ ಮಗಳು ಎಂದು ಭಾವಿಸಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ನಂಬಿ ಬಂದಿರುವ ಎಲ್ಲ ಭಕ್ತರಿಗೂ, ಸಕಲ ಭಕ್ತರಿಗಳಿಗೂ ತೊಂದರೆಯಾಗದಂತೆ ನಮ್ಮನ್ನು ಕಾಡುತ್ತಾನೆ, ನಮ್ಮನ್ನು ಕಾಯುತ್ತಾನೆ, ಆ ತಂದೆ ನಮ್ಮನ್ನು ಕಾಪಾಡುತ್ತಾನೆ. ಬೋಲೋ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.